ಹಾಯ್, ಹಲೋ, ನಮಸ್ತೆ, welcome back to Suma Pranamya daily vlogs YouTube channel. Friends, ನಾವಿವತ್ತು ಧಾರವಾಡದಲ್ಲಿ ನಡೆದಿರೋಕ್ಕಂಥ ಕೃಷಿ ಮೇಳಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಕೃಷಿ ಮೇಳ ನಮ್ಮ ಕರ್ನಾಟಕದಲ್ಲೇ ತುಂಬ ಫೇಮಸ್ ಆಗಿರತಕ್ಕಂಥದ್ದು. ಧಾರವಾಡದಲ್ಲಿ ಪ್ರತಿ ವರ್ಷವೂ ಈ ಕೃಷಿ ಮೇಳನ ಏರ್ಪಡಿಸಲಾಗಿರುತ್ತೆ. ಈ ಕೃಷಿ ಮೇಳ ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ಇನ್ ಧಾರವಾಡ ಅಲ್ಲಿ ನಡೆಯುತ್ತೆ. ಇದರಲ್ಲಿ ರೈತರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಥರದ ಪ್ರಾಡಕ್ಟ್ಸ್ಗಳು ಅವೈಲೇಬಲ್ ಇರುತ್ತೆ, ಸಿಗುತ್ತೆ. ಮಷಿನರೀಸ್ ಆಗಿರ್ಬೋದು, ಮತ್ತು ವ್ಯವಸಾಯಕ್ಕೆ ಬುಟ್ಟಿ, ಅದೇನು ಟೂಲ್ಸ್ಗಳೆಲ್ಲ ಯೂಸ್ ಆಗುತ್ತಲ್ಲ ರೈತರಿಗೆ, ಅವೆಲ್ಲವೂ ಕೂಡ ಇಲ್ಲಿ ಸ್ಟಾಲ್ಗಳಲ್ಲಿ ಮಾರಾಟಕ್ಕಿಟ್ಟಿರ್ತಾರೆ. ಮತ್ತು ಅದ್ರ ಬಗ್ಗೆ ಮಾಹಿತಿ ಕೂಡ ನೀಡ್ತಾರೆ ರೈತರಿಗೆ. ಇದು ಕೃಷಿ ಮೇಳ ಕಾಲೇಜು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಿಧ ವಿಧವಾದ ಲೈಟ್ಸ್ಗಳಿಂದ ಎಲ್ಲ ಅಲಂಕಾರ ಮಾಡಲಾಗಿತ್ತು ಕಾಲೇಜನ್ನು. ನೋಡೋಕ್ಕೆ ಕಣ್ಣಿಗೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾವು ಹೋಗಿದ್ದು ಈವ್ನಿಂಗ್ ಆಗಿರೋದ್ರಿಂದ ಲೈಟ್ಗಳೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡೇ ಟೈಮ್ ಹೋಗಲಿಲ್ಲ ನಾವು, ತುಂಬಾ ರಶ್ ಇರುತ್ತೆ ಡೇ ಟೈಮ್ ಆದರೆ. ಎಲ್ಲ ಹಳ್ಳಿಗಳಿಂದನೂ ಜನ ಬಂದಿರ್ತಾರೆ, ತುಂಬ ರಶ್ ಇರುತ್ತೆ, ಅದು ಹೇಳೋಕ್ಕಾಗಲ್ಲ. Because last time ನಾವು ಹೋಗಿ ರಶ್ ಇರೋ ರೀಸನ್ನಿಗೆ ವಾಪಸ್ ಬಂದ್ವಿ, ಅರ್ಧಕ್ಕೇ ನೋಡೋಕ್ಕಾಗಲಿಲ್ಲ ಸರಿಯಾಗಿ. ಅದಕ್ಕೆ ನಾವು ಈ ಸರ್ತಿ ಸಾಯಂಕಾಲ ಹೋದ್ವಿ. ಇಲ್ಲಿ ಫಲ ಪುಷ್ಪ ಪ್ರದರ್ಶನ ಅಂತ ಏರ್ಪಡಿಸಲಾಗಿತ್ತು. Different different fruits, different different ಫ್ಲವರ್ಸಿಂದ ಎಲ್ಲ ಥರ ಡೆಕೋರೇಟಿವ್ ಮಾಡಿತ್ತು. ಇಲ್ಲಿ ನೋಡ್ತಿರ್ಬೋದು ನೀವು, ಇದೆಲ್ಲ ಫ್ರೂಟ್ಸು ಮತ್ತು ಇವೆಲ್ಲ ಸಿರಿಧಾನ್ಯಗಳು, ವಿಧ ವಿಧವಾದ ಸಿರಿಧಾನ್ಯಗಳು, ಇದುವರೆಗೂ ನಾವು ನೋಡದೇ ಇರೋವಂಥ ಸಿರಿಧಾನ್ಯಗಳನ್ನೆಲ್ಲ ಅಲ್ಲಿ ಎಕ್ಸಿಬಿಷನ್ಗೆ ಇಟ್ಟಿದ್ದರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲದು. ನಾವು ಫಸ್ಟ್ ಟೈಮ್ ಇದನ್ನೆಲ್ಲ ನೋಡ್ತಿರೋದು. ಇಲ್ಲಿ ಮಶ್ರೂಮ್ ಅಂತೇವಲ್ಲ, ಚಿಪ್ಪು ಅಣಬೆ, ಇದನ್ನೂ ಕೂಡ ಅಲ್ಲಿ ಎಕ್ಸಿಬಿಷನ್ಗೆ ಇಟ್ಟಿದ್ರು. ಮತ್ತು ಅದ್ರ ಬಗ್ಗೆ ಮಾಹಿತಿ ಕೂಡ ಎಲ್ರಿಗೂ ಹೇಳ್ತಾ ಇದ್ರು, ಅದನ್ನ ಹೇಗೆ ಬೆಳೆಯೋದು ಹೇಗೆ ಅಂತ ಎಲ್ಲ. ಇಲ್ಲಿ ಆರ್ಗ್ಯಾನಿಕ್ ಫ್ರೂಟ್ಸು ಮತ್ತು ಆರ್ಗ್ಯಾನಿಕ್ ಬೆಲ್ಲ ಇದೆಲ್ಲವನ್ನು ಕೂಡ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ರು, ಎಕ್ಸಿಬಿಷನ್ಗೂ ಇಟ್ಟಿದ್ರು. ಇಲ್ಲಿ ನೋಡ್ತಿರ್ಬೋದು, ಇವೆಲ್ಲ ಇನ್ಸೆಕ್ಟ್ಸ್, ಕೀಟನಾಶಕಗಳು, ಕೀಟಗಳು ಅಂತೀವಲ್ಲ, ಆ ಕೀಟಗಳಿಂದಾನೇ ಇಲ್ಲಿ different walls, wall hanging, photo frames ಎಲ್ಲನೂ ಮಾಡಿ ಹಾಕಿದ್ರು. ನೋಡೋಕ್ಕೆ ಎರಡು ಕಣ್ಣು ಸಾಲದೇನೋ ಅನ್ನೋ ಥರನೇ ಇತ್ತು. ತುಂಬ ಚೆನ್ನಾಗಿತ್ತು. ಚಿಕ್ಕ ಮಕ್ಕಳಿಗೂ ಅರ್ಥ ಮಾಡ್ಕೊಳ್ಳೋಕ್ಕೆ, ಅವ್ರಿಗೆ ತೋರ್ಸೋಕ್ಕೆ ಎಲ್ಲ ಚೆನ್ನಾಗಿ ಅನ್ನಿಸ್ತಾ ಇತ್ತು. ದೊಡ್ಡವರು, ಏಜ್ ಲಿಮಿಟೇ ಇಲ್ದಿರೋ ಥರ ಎಲ್ಲರೂ ಬಂದಿದ್ದರು ನೋಡೋದಕ್ಕೋಸ್ಕರ. ಫಿಶ್ ಟ್ಯಾಂಕ್ ಆಗಿರ್ಬೋದು, ಅದು ಜಲಕೀಟಗಳಾಗಿರ್ಬೋದು, ಎಲ್ಲನೂ ಮಾಡಿದರು. ಮತ್ತು ಇಲ್ಲಿ ಆಪ್ರೇಷನ್ ಸಿಂಧೂರ ಕೂಡ ಅದನ್ನ ಪ್ರೊಜೆಕ್ಟ್ ಮಾಡೆಲ್ ಥರ ಮಾಡಿ ಎಕ್ಸಿಬಿಷನ್ಗೆ ಇಟ್ಟಿದ್ದರು. ಈ ಕೀಟಗಳು ಏನಂತೀವಿ ನೋಡು, ಅವುಗಳಿಂದಾನೇ ಇಲ್ಲಿ ಕೆಲವೊಂದಿಷ್ಟು ಫುಡ್ನ ರೆಡಿ ಮಾಡಿದರು. ಇದು ರೇಷ್ಮೆ ಗೂಡಿನಿಂದ ಮಾಡಿರ್ತಕ್ಕಂಥ ಸ್ಟ್ಯಾಚ್ಯೂ ಇವೆರಡು, ಸ್ಯಾರಿ ಮತ್ತು ಡ್ರೆಸ್ ಏನಿದೆ ಅದೆಲ್ಲ ರೇಷ್ಮೆ ಗೂಡುಗಳಿಂದಾನೇ ಮಾಡಿದರು. ಇದು ಹಿಪ್ಪು ನೇರಳೆ ಅಂತಂದು ಕರೀತಾರೆ. ಮತ್ತು ಈ ಕೀಟಗಳಿಂದಾನೇ ಬಟರ್ಫ್ಲೈಸ್, ಇದರಿಂದಾನೇ ಡಿಫ್ರೆಂಟ್ ಡಿಫ್ರೆಂಟ್ ಕೀ ಚೈನ್ಸ್ ಕೂಡ ಮಾಡಿದರು ಅಲ್ಲಿ. ತುಂಬಾ ಯುನಿಕ್ ಅನ್ನಿಸ್ತು ನನಗೆ. ಅದೇ ಬೋರಂಗಿ ಅಂತೀವಲ್ಲ, ಅದರಿಂದ ಸರ, ಮತ್ತು ಕ್ಲಿಪ್ಸ್ ಎಲ್ಲ ಮಾಡಿ ಹಾಕಿದ್ರು. ಮತ್ತು ಇವೆಲ್ಲ ವಾಲ್ ಪೇಂಟಿಂಗ್ಸು, ಪೇಂಟ್ ಇಂದನೇ ಮಾಡಿರೋದು ಇವೆಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಈ ಕೃಷಿ ಮೇಳಕ್ಕೆ ಬೇರೆ ಬೇರೆ ಅಗ್ರಿಕಲ್ಚರಲ್ ಯೂನಿವರ್ಸಿಟಿಗಳಿಂದ ಬಂದಿದ್ದರು ಎಕ್ಸಿಬಿಷನ್ ಮಾಡೋಕ್ಕಂತಲೇ. ಅವ್ರೇನು ಬೆಳೆದಿರ್ತಾರೆ, ಅವ್ರೇನು ಇನೋವೇಷನ್ ಮಾಡಿರ್ತಾರೆ, ಆ ಎಲ್ಲ ಫ್ರೂಟ್ಸು, ವೆಜಿಟೇಬಲ್ಸು ಮತ್ತು ಸೀಡ್ಸು ಎಲ್ಲನೂ ಎಕ್ಸಿಬಿಷನ್ಗೆ ಇಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಎಲ್ಲ ಥರದ ಹಣ್ಣುಗಳನ್ನು ನಾವಿಲ್ಲಿ ನೋಡಿದ್ವಿ, ಕಲ್ತ್ವಿ ಕೂಡ ಹೇಗೆ ಬೆಳೀತಾರೆ ಮತ್ತು ಅದು ಎಷ್ಟೆಷ್ಟು ವರ್ಷಗಳು ಬೇಕು ಅದನ್ನೆಲ್ಲ ಬೆಳೆಯೋಕ್ಕೆ, ಏನೇನು ಕೆಮಿಕಲ್ ಅವಾಯ್ಡ್ ಮಾಡಿ ಬೆಳೀತಾರೆ ಅನ್ನೋದು ಕೂಡ ತಿಳ್ಕೊಂಡ್ವಿ. ನನ್ನ ಮಗಳಿಗೂ ತೋರಿಸ್ತಾ ಇದ್ದೆ, ಅವಳು ತುಂಬ ಖುಷಿಯಿಂದನೇ ನೋಡ್ತಾ ಇದ್ಲು ಎಲ್ಲದನ್ನು. ಮತ್ತು ಇವೆಲ್ಲ ಭತ್ತ, ಡಿಫ್ರೆಂಟ್ ಡಿಫ್ರೆಂಟ್ ಭತ್ತಗಳನ್ನ ತಂದು ಅಲ್ಲೆಲ್ಲ ತೋರಿಸ್ತಾ ಇದ್ದರು. ಮತ್ತು ಇದು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಏನೇನು ಬೆಳೀತಾರೆ, ಹೇಗಿತ್ತು ಅದು ಬೆಳ್ಳಿ ಹಬ್ಬ ಅಂತ ಏನೇನೋ ಮಾಡಿದರು, ಅದನ್ನೆಲ್ಲ ಎಕ್ಸಿಬಿಷನ್ಗೆ ಇಟ್ಟಿದ್ದರು. ಇದು ಕಾಳುಗಳನ್ನ ಮೊಳಕೆ ಒಡೆಸೋದು, ಅದು ಬೀಜಗಳಿಂದ ಹೇಗೆ ಬೆಳೆ ಬೆಳಿಬಹುದು ಅನ್ನೋದನ್ನೆಲ್ಲ ತೋರಿಸ್ತಿದ್ರು. ಪ್ರಾಕ್ಟಿಕಲ್ಲಾಗಿಯೇ ಎಲ್ಲ ರೆಡಿ ಮಾಡಿದರು, ಎಲ್ಲನೂ ನ್ಯಾಚುರಲ್ಲಾಗೇ ಇತ್ತು. ಅಲ್ಲಿ ಯಾವುದು ಆರ್ಟಿಫಿಷಿಯಲ್ ಅನ್ನೋದಿರಲಿಲ್ಲ, ಎಲ್ಲ ಒರಿಜಿನಲ್ಲೇ. ತುಂಬ ಚೆನ್ನಾಗಿರೋ ಮತ್ತು ಕಲರ್ಫುಲ್ಲಾಗಿರೋ ಫ್ಲವರ್ಸ್ಗಳಿಂದ ಎಲ್ಲ ಡೆಕೋರೇಟಿವ್ ಮಾಡಲಾಗಿತ್ತು ಅಲ್ಲಿ. ಫ್ರೂಟ್ಸ್ ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿತ್ತು. ತಿಳ್ಕೊಳ್ಳೋಕ್ಕೆ ಒಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಎಕ್ಸಿಬಿಷನ್. ಇದು ಕೃಷಿ ಮೇಳ ಏನಿದೆ ಇಲ್ಲಿ ನೋಡಿರ್ಬೋದು ನೀವು. ಈ ತೆಂಗಿನಕಾಯಿ ಬರುತ್ತಲ್ಲ, ಈ ತೆಂಗಿನಕಾಯಿಂದನೇ ಇಷ್ಟೊಂದು ವೆರೈಟಿಯಾಗಿ ಸ್ಟ್ಯಾಚುಗಳನ್ನ, I mean ಈ ಈಗಲ್ ಆಗಿರ್ಬೋದು, ಮಂಕಿ ಆಗಿರ್ಬೋದು, ಮತ್ತು ಬುದ್ಧ ಸ್ಟ್ಯಾಚು ಆಗಿರ್ಬೋದು, ಇಷ್ಟೊಂದೆಲ್ಲನೂ ಮಾಡಿರೋದು ಓನ್ಲಿ ಈ ತೆಂಗಿನಕಾಯಿ ಬರುತ್ತಲ್ಲ ಅದರಿಂದನೇ ಇವನ್ನೆಲ್ಲ ಮಾಡಿರೋದು. ಅಲ್ಲಿ ನೋಡಿದರೆ ಗೊತ್ತೇ ಆಗಲ್ಲ ಅದು ತೆಂಗಿನಕಾಯಿ ಅಂತ, ಅಷ್ಟೊಂದು ಚೆನ್ನಾಗಿತ್ತು. ಮತ್ತು ಇಲ್ಲಿ ವಾಟರ್ ಮೆಲನ್ ಅಂತೀವಲ್ಲ ಫ್ರೂಟು, ಕಲ್ಲಂಗಡಿ ಮೇಲೆ ಈ ಫ್ರೀಡಮ್ ಫೈಟರ್ಸ್ದು ಪೇಂಟಿಂಗ್ಸ್ ಮಾಡಿದರು. ಎಷ್ಟು ಕ್ಯೂಟಾಗಿ ಕಾಣಿಸ್ತಿತ್ತಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು ಆ ವಾಟರ್ ಮೆಲನ್ನು. ಇದು ನೋಡಿ ಎಲ್ಲ ಇದೆಲ್ಲ ಸರ ಅಲ್ಲ, ನೀವು ಸರ ಅನ್ಕೋಬೋದು, ಬಟ್ ಇದೆಲ್ಲ ಮಾಡಿರೋದು ಸೀಡ್ಸ್ಗಳಿಂದ. ಈ ನಾವೇನು ಯೂಸ್ ಮಾಡ್ತೀವಿ ರಾಜ್ಮಾ ಅಂತ ಇವು ಏನೇನೋ ಕರಿತೇವಲ್ಲ ಕಾಳುಗಳು, ಆ ಕಾಳುಗಳಿಂದನೇ ಮಾಡಿದ್ರು ಅವೆಲ್ಲ ಸರಗಳನ್ನ. ಮತ್ತು ಇವೆಲ್ಲ ಫ್ಲವರ್ಸ್, ಎಲ್ಲ ರೀತಿಯಿಂದ ಎಲ್ಲ ರೀತಿ ಜಾತಿಯ ಫ್ಲವರ್ಸನ್ನು ಕೂಡ ಅಲ್ಲಿ ವಾಟ್ರಲ್ಲಿ ಹಾಕಿಟ್ಟಿದ್ರು. ನನ್ನ ಮಗಳು ಅವನ್ನೆಲ್ಲ ಮುಟ್ಟಕ್ಕೆ ಹೋಗ್ತಾ ಇದ್ಲು, ಅಲ್ಲಿ ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ, ಯಾವುದನ್ನು ಮುಟ್ಟಕ್ಕೆ ಅಲವ್ ಇರಲಿಲ್ಲ ಅಲ್ಲಿ, ಜಸ್ಟ್ ನೋಡಬೇಕಷ್ಟೇ. Because ಮುಟ್ಟಿದರೆ ಎಲ್ಲರೂ ಮುಟ್ಟಿ ಮುಟ್ಟಿ ಹಾಳಾಗಿಬಿಡುತ್ತಲ್ಲ, ಅದಕ್ಕೋಸ್ಕರ ಅಲ್ಲಿ ಯಾವುದನ್ನು ಮುಟ್ಟೋಕ್ಕೆ ಪರ್ಮಿಷನ್ ಇರಲಿಲ್ಲ. ನೋಡೋದು ಮುಂದೆ ಹೋಗೋದು ಅಷ್ಟೇ ಇರೋದಲ್ಲಿ. ಇದು ತೆಂಗಿನದು ಗರಿ ಬರುತ್ತಲ್ಲ, ಅದರಿಂದನೇ ಬೊಕೇಸ್ ಮಾಡಿದರು. ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್ ಇಟ್ಟಿದ್ದರು. ಇಲ್ಲಿ ಎಲ್ಲ ರೀತಿ ಹಣ್ಣುಗಳನ್ನ ಏರ್ಪಡಿಸಿದ್ರು. ಅಂದರೆ ಮಕ್ಕಳಿಗೆ ಎಷ್ಟೋ ಹಣ್ಣುಗಳ ಬಗ್ಗೆ ಗೊತ್ತೇ ಇರಲ್ಲ, ಮಕ್ಳಿಗೆ ಬಿಡಿ ನಮಗೇ ಗೊತ್ತಿರಲ್ಲ. ಅಲ್ಲಿ ನಾನು ತುಂಬ ಜಾತಿ ಹಣ್ಣುಗಳನ್ನ ನೋಡಿದೆ. ಮತ್ತು ಇವು ತುಂಬಾ ಹಳೆಯ ವರ್ಷಗಳ ಗಿಡಗಳಾಗಿದ್ದು ನೋಡೋಕ್ಕೆ ಎಷ್ಟು ಚಿಕ್ಕದಿರ್ಬೋದು, 26 year, 14 year, 13 year, 28 years ಇವೆಲ್ಲ ಗಿಡಗಳು. ಇಷ್ಟು ವರ್ಷದ ಗಿಡಗಳನ್ನ ಅಲ್ಲಿ ಎಕ್ಸಿಬಿಷನ್ಗೆ ಇಟ್ಟಿದ್ರು. ತುಂಬ ಖುಷಿ ಆಯಿತು ಇವನ್ನೆಲ್ಲ ನೋಡಿ. ಯಾಕಂದರೆ ನಾವು ಇವೆಲ್ಲ ಹೊರಗಡೆ ನೋಡೋಕ್ಕೆ ಸಿಗೋದೇ ಇಲ್ಲ ನಮಗೆ. ಅಲ್ಲಿ ಎಲ್ಲ ರೀತಿಯ ಆಗಿ ತೋರಿಸೋದ್ರಿಂದ ಅದೊಂದು ನಮಗೂ ನಾಲೆಜ್ ಬರುತ್ತೆ, ಹೋದವರಿಗೂ ಅರ್ಥ ಮಾಡ್ಕೋಬೋದು ಅಂತ ಅನ್ನೋದೊಂದು ಖುಷಿ ವಿಚಾರ ಇಲ್ಲಿ. ಮತ್ತು ಇವು ಮುಳ್ಳುಗಳಿಂದ ಬರುತ್ತಲ್ಲ ಅದೆಲ್ಲ ಗಿಡಗಳು, ಆ ಗಿಡಗಳನ್ನೆಲ್ಲ ಇಟ್ಟಿದ್ರಲ್ಲಿ ಚಿಕ್ಕ ಚಿಕ್ಕ ಪಾಟಲ್ಲೆಲ್ಲ. ಇಲ್ಲಿ ನೋಡ್ತಿರ್ಬೋದು, ಇದು ತಂಬೂರಿನ ಬಾರ್ಸೋಕ್ಕೆ ಅಂತಲೇ ಯೂಸ್ ಮಾಡ್ತಿದ್ರಲ್ಲ, ಅದನ್ನು ತಂಬೂರಿ ಕಾಯಿ ಅಂತೇವೆ ನೋಡಿ, ಅದನ್ನು ಇಟ್ಟಿದ್ರಲ್ಲಿ. ಅದನ್ನು ನೋಡಿ ಖುಷಿ ಆಯಿತು, ಯಾಕಂದರೆ ಇವೆಲ್ಲ ಸಿಗೋದೇ ಇಲ್ಲ ನೋಡೋಕ್ಕೆ ಅಂತ. ಅದು ನನಗಲ್ಲಿ ಇಷ್ಟ ಆಗಿದೆ ಏನಂದರೆ ತೆಂಗಿನ ಗರಿಯಿಂದ ಮಾಡಿರೋ ಪಾಟ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ಮತ್ತು ಈ ಕಡೆ ಬಂದರೆ ಹನಿ ನೀರಾವರಿ ಅದ್ರ ಬಗ್ಗೆ ಎಲ್ಲ ಏರ್ಪಡಿಸಿದ್ರು. ಮತ್ತು ಇವನ್ನೆಲ್ಲ ಮಷಿನರೀಸು, ರೈತ್ರಿಗೆ ಏನು ಬೇಕೋ ಪಂಪ್ ಸೆಟ್ಟು ಅವೆಲ್ಲ, ಮೋಟ್ರು ಅವೆಲ್ಲನೂ ಸ್ಟಾಲಲ್ಲಿ ಹಾಕಿದ್ರು. ಅವ್ರಿಗೆ ಬೇಕಾದವರೆಲ್ಲ ಪರ್ಚೇಸ್ ಮಾಡೋಕ್ಕೆ ಅಲಾವಿತ್ತು ಇವೆಲ್ಲನೂ. ಮತ್ತು ಗೀಝರು, ರೈತರಿಗೆ ಏನು ಇಂಪಾರ್ಟೆಂಟ್ಸ್, ಗಾರ್ಡನ್ ಟೂಲ್ಸು ಅವೆಲ್ಲನೂ ಮಳಿಗೆಗಳಿದ್ವು ಅಲ್ಲಿ. ನಾವು ಪರ್ಚೇಸ್ ಮಾಡ್ಬೋದು ಇಂಟ್ರೆಸ್ಟ್ ಇದ್ದವರು. ರೇಟು ಕೂಡ ರೀಸ್ನೇಬಲ್ ಅನ್ನಿಸ್ತು, ಯಾಕಂದರೆ ರೈತರಿಗಾಗಿರೋದ್ರಿಂದ ಒಂದು ಮೀಡಿಯಮ್ ರೇಂಜಲ್ಲಿ ಸೇಲ್ ಮಾಡ್ತಾಯಿದ್ರು ಎಲ್ಲನೂ ಕೂಡ. ಮತ್ತು ಈ ಕಡೆ ಬಂದರೆ ವಿಂಡ್ ಪವರ್ ಅಂತೇವಲ್ಲ, ಮತ್ತು ಸೌರ ಶಕ್ತಿ ಅದೆಲ್ಲ ಅದು ಮಾಡೆಲ್ ಮಾಡಿ ಹಾಕಿದ್ರು, ಹೇಗೆ ಸೌರಶಕ್ತಿನ ನಾವು ಪಡಿತೇವೆ ಅನ್ನೋದು ಎಲ್ಲ ತುಂಬ ಚೆನ್ನಾಗಿತ್ತು. ನಂಗೆ ತುಂಬ ಖುಷಿ ಆಯಿತು ಇಲ್ಲಿ ಹೋಗಿದ್ದು. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಕೃಷಿ ಮೇಳಕ್ಕೆ ಹೋಗಿದ್ದು, ಈ ಥರ ಎಲ್ಲ ನೋಡಿದ್ದು. ನನ್ನ ಮಗಳು ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಮತ್ತು ಮನೆಗೆ ನಾವು ಸೆಲ್ಫಾಗಿ ಹಿಟ್ಟನ್ನ ಬೀಸ್ಕೋಬೇಕಂದ್ರೆ ಗಿರಣಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಈ ಸಣ್ಣದು ಗಿರಣಿ ಬರುತ್ತೆ, ಇದನ್ನ ತೊಗೊಂಬಂದು ನಾವು ಮನೇಲಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಮತ್ತಿದು ಇನ್ಸ್ಟಂಟ್ ಗೀಝರ್ ಅಂತೀವಲ್ಲ, ಬೇಗನೆ ಬಿಸಿನೀರು ಬರುತ್ತೆ ಅದು. ಮತ್ತಿದು ಎಣ್ಣೆಗಾಣ, ಎಣ್ಣೆಗಾಣ ನಾವೆಲ್ಲ ನೋಡಿದ್ದಿಲ್ಲ, ಇಲ್ಲಿನೇ ನೋಡಿರೋದು. ಇವೆಲ್ಲ ಮಷಿನರೀಸು ಅದು ಇದು ಅಂತ ತುಂಬಾ ಸ್ಟಾಲ್ಸ್ಗಳಿತ್ತು ಅಲ್ಲಿ. ನಾವಿನ್ನೂ ಜಾಸ್ತಿ ನೋಡೋಕ್ಕಾಗಲಿಲ್ಲ, ತುಂಬ ಲೇಟ್ ಆಯಿತು ಅಂತ ವಾಪಸ್ ಬಂದುಬಿಟ್ವಿ. ಮತ್ತು ಈ ಕಡೆ ಲಾಸ್ಟಲ್ಲೇ ಅಂದರೆ ಎಂಟ್ರೆನ್ಸಲ್ಲೇ ಈ ಹಸುಗಳನ್ನೆಲ್ಲ ಇಟ್ಟಿದ್ದರು. ಬೇರೆ ಬೇರೆ ಜಾತಿ, ಬೇರೆ ಬೇರೆ ವಿಧವಾದ ಹಸುಗಳು, ಬೇರೆ ಬೇರೆ ರಾಜ್ಯದಿಂದ, ಬೇರೆ ಹಳ್ಳಿಗಳಿಂದ ಎಲ್ಲ ತಳಿಗಳನ್ನ ತಂದು ಅಲ್ಲಿ ಕಟ್ಟಿದ್ರು, ಅದನ್ನೆಲ್ಲ ಎಕ್ಸಿಬಿಷನ್ಗೆ ಇಟ್ಟಿದ್ರು. ನಾವು ನೋಡೋಕ್ಕೆ ಸಿಗಲ್ಲ ಎಲ್ಲೂ. ಇಲ್ಲಿ ತುಂಬ ಚೆನ್ನಾಗಿರೋ ಹಸುಗಳು, ತುಂಬ ದಷ್ಟಪುಷ್ಟವಾಗಿರುವಂಥ ಎತ್ತು, ಹಾರ್ಸು, ಕುದುರೆ ಎಲ್ಲನೂ ಅಲ್ಲಿ ತಂದು ಅದು ಎಕ್ಸಿಬಿಷನ್ಗೆ ಇಟ್ಟಿದ್ರು. ಅದು ನೋಡಿ ತುಂಬ ಖುಷಿ ಆಯಿತು. ಎಲ್ರಿಗೂ ಇಷ್ಟ ಆಗುತ್ತೆ ಈ ಕೃಷಿ ಮೇಳ. ಅದಕ್ಕೇ ಇದು ತುಂಬ ರಶ್ ಇರುತ್ತೆ ಯಾವಾಗ್ಲೂ. ಮಾರ್ನಿಂಗಿಂದ ಹಿಡಿದು ನೈಟ್ವರೆಗೂ 3 ಡೇಸ್ ಅಷ್ಟೇ ನಡೆಸ್ತಾರೆ ಇದನ್ನ. ಅದಕ್ಕೆ ತುಂಬ ರಶ್ ಇರುತ್ತೆ. ಇಲ್ಲಿ ಎಲ್ಲ ರೀತಿ ಜಾತಿಯ ಪ್ರಾಣಿ, ಪಕ್ಷಿ, ಕೋಳಿ, ಈ ಆಡು ಮತ್ತು ವ್ಯವಸಾಯಕ್ಕೆ ಬೇಕಾಗಿರೋಂಥ ಎಲ್ಲ ಮಷಿನರೀಸು ಮತ್ತು ಸಲಕರಣೆಗಳು ಎಲ್ಲದನ್ನು ಈ ಕೃಷಿ ಮೇಳದಲ್ಲಿ ಇಟ್ಟಿರ್ತಾರೆ. ಎಕ್ಸಿಬಿಷನ್ಗೂ ಇಟ್ಟಿರ್ತಾರೆ, ಸೇಲ್ ಕೂಡ ಮಾಡ್ತಾರೆ. ಹಾಗಾಗಿ ಇದಕ್ಕೆ ತುಂಬ ಜನ ಸೇರ್ತಾರೆ. ಬೇರೆ ಬೇರೆ ಹಳ್ಳಿಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ, ಕರ್ನಾಟಕದಾದ್ಯಂತ ಜನ ಇಲ್ಲಿ ಬಂದು ಈ ಕೃಷಿ ಮೇಳದಲ್ಲಿ ಭಾಗವಹಿಸ್ತಾರೆ. ಹಾಗಾಗಿನೇ ಇದು ತುಂಬ ರಶ್ ಇರುತ್ತೆ. ಅದು ನಾವು ಈವ್ನಿಂಗ್ ಹೋಗಿರೋದ್ರಿಂದ ಸ್ವಲ್ಪ ಸ್ಟಾಲ್ಗಳೆಲ್ಲ ಕ್ಲೋಸ್ ಆಗಿತ್ತು. ಇಲ್ಲಿ ನೋಡ್ತಿರ್ಬೋದು, ಈ ಹಳ್ಳಿಕಾರ್ ಅಂತ ಏನು ಕರಿತೀವಿ, ಎತ್ತುಗಳು, ಹಳ್ಳಿಕಾರ್ ತಳಿ ಅದೆಲ್ಲನೂ ತಂದು ಹಾಕಿದ್ರು. ಮತ್ತು ವಿಧ ವಿಧವಾದ ಕೋಳಿಗಳು, ಇದು ಎಷ್ಟು ವೆರೈಟೀಸ್ ಇರುತ್ತೆ ಈ ಕೋಳಿಗಳಲ್ಲಿ ಅನ್ನೋದನ್ನು ತುಂಬ ಚೆನ್ನಾಗಿ ಎಲ್ಲ ಬರೆದು ಹಾಕಿದ್ರು. ಮತ್ತು ಇವು ವೈಟ್ ಪ್ಯಾರೆಟ್ಸ್ ಇದು. ಈ ಪ್ಯಾರೆಟ್ಸ್ ನೋಡಿ ನನ್ನ ಮಗಳು ತುಂಬ ಖುಷಿ ಪಟ್ಲು. ಅಲ್ಲೆಲ್ಲ ಹಿಡಿಯೋಕೆ ಹೋಗೋದು ಅದು ಮಾಡ್ತಾಯಿದ್ಲು. ಮತ್ತು ಚಿಕ್ಕ ಚಿಕ್ಕ ಮೀನುಗಳು, ಮೀನ್ದು ಎಲ್ಲ ತುಂಬ ಚೆನ್ನಾಗಿರೋ ಮೀನುಗಳು, ಕಲರ್ಫುಲ್ ಮೀನುಗಳನ್ನ ಕೂಡ ಟ್ಯಾಂಕಲ್ಲಿ ಸ್ಟೋರ್ ಮಾಡಿ ಎಕ್ಸಿಬಿಷನ್ಗೆ ಇಟ್ಟಿದ್ರು. ತುಂಬ ಖುಷಿ ಅನ್ನಿಸ್ತು ಆ ಮೀನು, ಆ ಕೋಳಿ ಎಲ್ಲನೂ ನೋಡಿ. ತುಂಬಾ ಟೈಮ್ ಆಯಿತು. ಲೈಟಾಗಿ ಮಳೆನೂ ಕೂಡ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾವು ಮನೆ ಕಡೆ ಹೊರಟಾಯಿತು. Welcome, thank you all.